ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಹಕ ದೇವರುಗಳಿಗೆ ಸ್ವಾಗತಿಸುತ್ತಾ ಈ ಒಂದು ಕಾರ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಯಥಾವತ್ತಾಗಿ ಕಳೆದ ಏಪ್ರಿಲ್ನಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮ ಯಶಸ್ವಿ ಏಳು ತಿಂಗಳ ಪೂರೈಸಿ ಎಂಟನೇ ತಿಂಗಳಿನಲ್ಲಿ ಇವತ್ತು ಪಾದಾರ್ಪಣೆ ಮಾಡಿ ಎಂಟನೇ ತಿಂಗಳಿನ ಲಕ್ಕಿ ಡಿಪ್ ಕಾರ್ಯಕ್ರಮನ ಪ್ರಾರಂಭಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ ಬಹಳಷ್ಟು ಜನರು ಎಂಟನೇ ತಿಂಗಳು ಬಂದಿದ್ರು ಕೂಡ ಅವರು ಕಾರ್ಡಿನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪೇಮೆಂಟ್ ಶೆಡ್ಯೂಲ್ ಅನ್ನ ಕರೆಕ್ಟಾಗಿ ನೋಡಿದಾರಲ್ಲ ಗೊತ್ತಿಲ್ಲ. ಆದ್ರೂ ಕೂಡ ನಮ್ಮ ಸಂಘಟಕರಿಗೆ ಬಹಳ ಜನ ಸಾವಿರ ರೂಪಾಯಿ ಅಂತೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಮತ್ತೊಂದು ಸಲ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ಒಂದನೇ ತಿಂಗಳಿಂದ ಏಳನೇ ತಿಂಗಳವರೆಗೆ ಸಾವಿರ ಇತ್ತು, ಎಂಟನೇ ತಿಂಗಳಿಂದ ಹದಿನೈದನೇ ತಿಂಗಳವರೆಗೆ ಹದಿನೈದು ನೂರು ರೂಪಾಯಿ ಇದೆ. ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಹಕರು ಮತ್ತು ಈ ಒಂದು ಆ, ಒಂದು ಪಾರದರ್ಶಕ ಹೋಗ್ತಕ್ಕಂಥ ಲೈವ್ ವಿಡಿಯೋ ಮುಖಾಂತರ ಎಲ್ಲ ಗ್ರಾಹಕರಿಗೆ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇನೆ. ಇವತ್ತು ಈ ತಿಂಗಳಿಂದ ಮುಂದೆ ಬರ್ತಕ್ಕಂಥ ಹದಿನೈದನೇ ತಿಂಗಳವರೆಗೆ ಪ್ರತಿ ತಿಂಗಳ ಹದಿನೈದು ನೂರು ರೂಪಾಯಿ ಅಂತೆ ಕಂತಿನ ಹಣವನ್ನು ಭರಿಸ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕೆ ಮೊದಲು ಈಗಾಗಲೇ ನಾವು ಲಕ್ಕಿ ಡಿಪ್ ಸಿಸ್ಟಮ್ ಗೊತ್ತಿದೆ. ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ ಸ್ಥಾನ ಇರುತ್ತೆ. ಬಿಡಿಯಲ್ಲಿ ನಾವು ಜೀರೋದಿಂದ ನಾಲ್ಕು ಕಾಯಿನ್ಗಳನ್ನು ಹಾಕ್ತೀವಿ. ನೂರರಲ್ಲಿ ಜೀರೋ ಟು ನೈನ್ ಇರುತ್ತೆ, ಸಾವಿರನಲ್ಲಿ ಜೀರೋ ಟು ನೈನ್ ಇರುತ್ತೆ. ಈ ರೀತಿಯಾಗಿ ಇವತ್ತು ಈ ಒಂದು ಬಿಂದಿಗೆಯಲ್ಲಿ ಇಲ್ಲಿ ಕಾಯಿನ್ಸ್ಗಳನ್ನು ಹಾಕೋದ್ರ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಗ್ರಾಹಕರು ಬಂದಿರತಕ್ಕಂಥವ್ರು ಎಲ್ಲರೂ ಸಹಕರಿಸಬೇಕು. ತಾವುಗಳು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವುಗಳು ಸ್ಪಂದಿಸಿ ರಿಯಾಕ್ಷನ್ ಮಾಡೋದ್ರಿಂದ ಕಾರ್ಯಕ್ರಮ ಇನ್ನೂ ಅದ್ದೂರಿಯಾಗಿ ಮಾಡಬಹುದು. ಯಾಕೋ ಕಳೆದ ತಿಂಗಳಿಗೆ ಟ್ಯಾಲಿ ಮಾಡಿ ನೋಡಿದ್ರೆ ಒಂದನೇ ತಿಂಗಳಿಂದ ಏಳನೇ ತಿಂಗಳವರೆಗೆ ಇರ್ತಕ್ಕಂಥ ಹುಮ್ಮಸ್ಸು ಜನರಲ್ಲಿ ಯಾಕೋ ಹುಮ್ಮಸ್ಸು ಕಡಿಮೆ ಆದಂಗೆ ಅನಿಸ್ತಾ ಇದೆ. ನಾವು ಇನ್ನೂ ಅದ್ದೂರಿ ಮಾಡ್ತಾ ಹೋಗೋಣ. ಯಾಕಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರೈಸಸ್ಗಳು ಇನ್ನೂ ದೊಡ್ಡ ದೊಡ್ಡ ಬಹುಮಾನಗಳಿದಾವೆ. ಈಗಾಗಲೇ ಕಳೆದೋಗಿರ್ತಕ್ಕಂಥ ಬಹುಮಾನಗಳಕ್ಕಿಂತಲೂ ಬಹಳಷ್ಟು ದೊಡ್ಡದು. ಇವತ್ತು ಒಂದು ಲಕ್ಷ ಬಹುಮಾನ ಇದ್ದದ್ದು ಒಂದೂವರೆ ಲಕ್ಷಕ್ಕೆ ಬರ್ತಾ ಇದ್ದಾವೆ. ಅಂದ್ರೆ ಹೆಂಗೆ ನೀವೆಲ್ಲ ಕಟ್ತಾ ಇದ್ದೀರಿ, ಅದೇ ರೀತಿ ನಾವು ಕೂಡ ಬಹುಮಾನಗಳ ಒಂದು, ಆ, ಒಂದು ಮೌಲ್ಯವನ್ನು ಹೆಚ್ಚಳ ಮಾಡ್ಕೊಂಡು ಬಂದಿದ್ದೀವಿ. ದಯವಿಟ್ಟು ಗ್ರಾಹಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕರಿಸಬೇಕಾಗಿ ಕೇಳ್ಕೊತೀನಿ. ಸೊ ಮೊದಲನೇ ಒಂದು ಬಿಂದಿಗೆಯಲ್ಲಿ ನೋಡ್ರಿ, ಕಾಯಿನ್ಸ್ಗಳು ಬಿಡಿ ಸ್ಥಾನದಲ್ಲಿ ಜೀರೋ ಜೀರೋ ಒಂದು, ಸೊ ಎರಡು, ಮೂರು, ನಾಲ್ಕು. ಓಕೆ, ಇದು ಬಿಡಿ ಸ್ಥಾನ. ಯಾಕಂದ್ರೆ ನಮ್ಮ ಹತ್ರ ಇರ್ತಕ್ಕಂಥ ನಾಲ್ಕು ಸಾವಿರ ಇದೆ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಐದು ಅಂತಕ್ಕಂಥ ಸಂಖ್ಯೆ ಇಲ್ಲಿ ಬರೋದಿಲ್ಲ. ಓಕೆ, ಜೀರೋ ಒಂದು, ಎರಡು, ಮೂರು, ನಾಲ್ಕು, ಐದು, ಸೊ ಆರು, ಏಳು, ಎಂಟು, ಒಂಬತ್ತು. ನೂರ ಸ್ಥಾನದಲ್ಲಿ, ಹತ್ತರ ಸ್ಥಾನದಲ್ಲಿ. ಓಕೆ, ನೂರ ಸ್ಥಾನದಲ್ಲಿ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಸೊ ಒಂಬತ್ತು. ಸಾವಿರ ಸ್ಥಾನದಲ್ಲಿ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಓಕೆ ಸರ್, ಪ್ರಾರಂಭಿಸಬಹುದ್ರಿ? ಸೊ ಎಂಟನೇ ತಿಂಗಳಿನ ಲಕ್ಕಿ ಡಿಪ್ಪನ ಮೊದಲನೇ ಬಹುಮಾನ, ಎಂಟನೇ ತಿಂಗಳ ಲಕ್ಕಿ ಡಿಪ್ಪನ ಮೊದಲನೇ ಬಹುಮಾನ Hero H F Deluxe, Hero H F Deluxe. ಈ ಒಂದು ಬಹುಮಾನವನ್ನು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ತೆಗಿಬೇಕಂತ ಕೇಳ್ಕೊಳ್ತೀನಿ. Sir, two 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 C two ಸೀರೀಸ್ನಿಂದ ಪ್ರಾರಂಭ ಆಗಿದೆ. Two. So nine two nine two nine.
Eight two nine eight two nine eight seven two nine eight seven two nine eight seven ಅದೃಷ್ಟವಂತರು ಯಾರಂತೇಳಿ ನೋಡ್ತಾ ಇದ್ದಾರೆ sir. Two nine eight seven net connect ಆಗ್ತಾ ಇಲ್ಲ ಸರ್. ಸರ್ ಇಲ್ಲ ನೋಡಿ ಸರ್, ಒಂದು ನಿಮಿಷ. So sir two nine eight seven Salim Sab Lingsur. Okay, two nine eight seven Salim Sab Lingsur Pushparaj agent. Okay okay, ಧನ್ಯವಾದಗಳು ಸರ್. ಏನು ಪ್ರಾಬ್ಲಮ್ ಸರ್? ಬರ್ತಾ ಇದೆ ಇದು. ಹಾಂ ಎರಡನೇ ಎಂಟನೇ ತಿಂಗಳಿನ ಎರಡನೇ lucky dip eight gram gold eight gram gold ಅದೃಷ್ಟವಂತರು ಯಾರಂತ ನೋಡ್ಬೋದ್ರೆ sir. One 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 zero one zero one zero ಬರ್ತಾ ಇದೆ. Three one zero three one zero three seven one zero three seven one zero three seven ಯಾರಾದ್ರಿ? ಮಸ್ಕಿ ಲ್ಯಾಪ್ಟಾಪ್ ತೋರಣ ಕಾಣಲ್ಲ sir. One zero three seven Madhura Mallaiah Maski. Madhura Mallaiah Maski Srinivas ಯಾರು?
Maski ಅವ್ರದ್ದು ಗೊಬ್ಬರದ ಅಂಗಡಿ ಗ್ರಾಹಕರವರು ಮಸ್ಕಿ ರೀ, ಮಜ್ದೂರ ಮಲಯ ಅಮರಾವತಿ ಅಂತ ಹೇಳೋರು ಮಸ್ಕಿ ಅವರು.
ಓಕೆ, ಧನ್ಯವಾದಗಳು ಸರ್. ಹಾ, ಸೊ ಮೂರನೇ ಬಹುಮಾನ Honda Dream Neo, Honda Dream Neo ಈ ಬಹುಮಾನವನ್ನು ತೆಗಿಬೇಕಂತ. Four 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 seven four seven seven three four seven three four seven three zero four seven three zero four seven three zero. ಅವ ಬಹಳ ದಿನದ ನಂತರ ಹಟ್ಟಿ ಬಂತು sir. Four seven three zero Sidram Hatti. Okay sir, okay four seven three zero Sidram Hatti. ಸುಮಾರು ದಿನಗಳ ನಂತರ ಹಟ್ಟಿಗೆ ಸರ್, ಏಳು ತಿಂಗಳ ಆದರೂ ಕೂಡ ಹಟ್ಟಿಗೆ ಬಂದಿರಲಿಲ್ಲ, ಇದೇ ಮೊದಲನೇ ಬಾರಿಗೆ ಬಂದಿರೋದು. ಎಲ್ಲ ಊರಿಗೆ ಬಂದಿದೆ, ಹಟ್ಟಿಗೆ ಬಂದಿರಲಿಲ್ಲ. ಓಕೆ ವಸಂತ್ ಅವ್ರು ನೀವು ಮಾಡಿದ್ರೆ ಯಾರು ಏನು ಮಾತಾಡ್ತಾರೆ?
ಸಿದ್ದರಾಮ್ ಅಂತ ಫ್ರೆಂಡ್ ಅವ್ರದ್ದು, ವಿಲೇಜಲ್ಲಿ ಇರ್ತಾರೆ. ಧನ್ಯವಾದ.
ಓಕೆ, ಧನ್ಯವಾದಗಳು. ಹಾಕಿ. ನಾಲ್ಕನೇ ಬಹುಮಾನ Bajaj Discovery, Bajaj Discovery. Okay sir, thanks. One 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 zero one zero four one zero four one zero four nine one zero four nine one zero four nine. Okay sir. Sir ಯಾರಾದ್ರೂ sir one seven one zero four nine Basavaraj Mallappa Buddinni, Basavaraj Mallappa Buddinni.
Basavaraj Mallappa Buddini, ಆ, ನಾವೇ ಕೊಟ್ಟಿದ್ದ ಕಾರ್ಡು ಮುದ್ಗಲ್ ಅವರು. ಒಂದು ಕಿರಾಣಿ ಅಂಗಡಿ ಕೆಲಸ ಮಾಡ್ತಾರೆ.
ಓಕೆ, ಧನ್ಯವಾದಗಳು. ಹಾಂ, ಓಕೆ.
ಸರ್ ನೀವು ಸೊ ಫಿಫ್ತ್ ಬಂಪರ್ ಪ್ರೈಸ್, ಎಂಟನೇ ತಿಂಗಳಿನ ಲಕ್ಕಿ ಡಿಪ್ ಕಾರ್ಯಕ್ರಮದ ಐದನೇ ಬಹುಮಾನ bumper prize T V S iQube E V two point two K V H. ಇದೇನು ಎಲೆಕ್ಟ್ರಿಕ್ ವೆಹಿಕಲ್ ಏನ್ರಿ? ಎಲೆಕ್ಟ್ರಿಕ್ ವೆಹಿಕಲ್ ಹೌದಾ ಸರ್? ಕೂಡ್ತೀರಿ ಮಕ್ಕಳಿಗೆ ತೆಗ್ಸಮ್ ಸ್ವಲ್ಪ ಇದೊಂದು ಕೂಡ್ರಿ ಸರ್. ಐದು ಮಕ್ಕಳು ಬರ್ರಿ, ಬರ್ರಿ ಅಮ್ಮ ನೀವು ಇಬ್ರು. ಎಷ್ಟು ಜನ ನೋಡ್ರಿ, ಸಣ್ಣ ಸಣ್ಣ ಅದಾರ ಸರ. ಬರ್ರಿ ಎಲ್ಲರೂ, ಬರ್ರಿ ಎಲ್ಲರೂ ಬರ್ರಿ, ತೆಗೀರಿ ಇಬ್ಬರೇ ತೆಗಿತಂತ್ರಿ. ಎಲ್ಲರೂ ಫೋಟೋದಾಗ ಬರ್ಬೇಕು, ಎಲ್ಲರೂ ವಿಡಿಯೋದಾಗ ಬರ್ಬೇಕು, ಬರ್ರಿ ಎಲ್ಲರೂ. ಹಾ, ನಿಂದಿರ್ಬೇಕು, ನಿಮ್ದೆಲ್ಲ ವಿಡಿಯೋದಾಗ ಬರ್ತದ. ಇದ್ರೊಳಗಿಂದ ಒಂದೇ ತೆಗೆದು ಕೊಡ್ಬೇಕಮ್ಮ. ಮ್ಯಾಲ್ ನೋಡ್ಬೇಕು, ನೀ ಮ್ಯಾಲ್ ನೋಡ್ಕೊಂಡು ಒಂದ್ ತೆಗೆದು ಕೊಡು, ಒಂದೇ ಕಾಯಿನ್ ತೆಗಿಬೇಕು, ಮ್ಯಾಲ್ ನೋಡ್ಬೇಕು, ಕೈಯಾಗ ಅಷ್ಟೇ ಒಂದ್ ತಗೋಬೇಕು. ಓಕೆ, ಜೀರೋ ಜೀರೋ ಜೀರೋ. ನಾ ಯಾವ್ದು ಹೇಳ್ತೀನಿ ಅವೇ ತೆಗಿಬೇಕು, ನೀ ತೆಗಿಬೇಕು, ಮ್ಯಾಲ್ ನೋಡ್ಕೊಂಡು ತೆಗಿ. Five five zero five five five. ನಿಂದ್ರ ನಿಂದ್ರ, ಹಾ ಒಂದೇ ತೆಗಿಬೇಕು, ಗೊತ್ತಾಗ್ತದೆ, ಒಂದೇ ತೆಗಿ. ಹಾ ಮ್ಯಾಲ ನೋಡ್ಕೊಂಡು ಒಂದೇ ಕೊಡು. Good. Eight zero five eight zero five eight. ನಾ ಹೇಳ್ದಂಗೆ ತೆಗಿಬೇಕು, ಗದ್ದಲ ಮಾಡಬಾರ್ದು. Zero five eight. Sir ಯಾವ್ದು ಬರುತ್ತೆ ರೀ? ಯಾರಾದ್ರೂ ಬಂದಿರಿ ಈ ಸೀರೀಸ್ನವರು? ಒಂದ್ ತೆಗಿಬೇಕು, ಮ್ಯಾಲ ನೋಡ್ಕೊಂಡು ತೆಗಿಬೇಕು. ಸರ ಯಾವ್ದು ಬರ್ತದೆ sir? One two zero two nine ಒಳಗೆ ಲಾಸ್ಟ್ ಟೈಮ್ ಬಜೆಟ್ ಅವ್ರು ಹೇಳಿದರು, ಅದು ಬಂತು. ತೆಗಿಯಪ್ಪ ನೋಡ್ರಿ ಸ್ಟೈಲ್ ಹೆಂಗದ. Good. Zero zero five eight zero zero five eight zero zero five eight zero. ಅಲ್ಲಿ ಬರ್ಬೇಕಾ?
Zero five eight zero Usman M D Gulbarga. Okay sir, okay okay, ಧನ್ಯವಾದಗಳು ಎಲ್ಲರಿಗೂ. ಹಾ, ಸೊ ಬಂದಿರತಕ್ಕಂಥ ಎಲ್ಲಾ ಗ್ರಾಹಕರು ಉಪಹಾರ ಸೇವನೆ ಮಾಡ್ಕೊಂಡು ಹೋಗ್ಬೇಕ್ರಿ ದಯವಿಟ್ಟು. ಸರ್, ಹೀರೋ ಹೋಂಡಾ ಡೀಲಕ್ಸ್ ಏನಿದೆಲ್ಲ ಪುಷ್ಪರಾಜ್ ಅವ್ರ ಕಡೆಯಿಂದ ಬಂದಿದೆ. ಯಾರಂತ ಒಂದು ನಿಮಿಷ.
ಎಲ್ಲ ಗೊತ್ತಿರ್ಬೋದು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಪಾನ್ ಅಂಗಡಿ ಇದೆ, ಪಾನ್ ಶಾಪ್ ರೈಟ್ ಸೈಡ್. ಹಾಂ ಹಾಂ ಅವರಿಗೆ H F Deluxe. Okay sir, thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.